ಅಲ್ಲಿ ನಾನು ಇದು ಯಾಕೆ ನಡೆದಿದೆ ಅಂತ ಗೊತ್ತಿಲ್ಲ ನನಗೆ ರೌಡಿ ಶೀಟರ್ ಆಗಿದ್ದ ಅಂತ ಹೇಳ್ತಾರೆ ನಾನು ನೋಡಬೇಕು ಅದನ್ನು ಇನ್ನೂ ಮರಡ್ರಾಗಿದೆ ಪೊಲೀಸ್ನವ್ರಿಗೆ ನಿನ್ನೆ ಮಾತಾಡಿದೆ ನಿನ್ನೆ ಮಾತಾಡಿದಾಗ ಲ್ಯಾಂಡ್ ಆರ್ಡರು ಎ ಡಿ ಜಿ ಪಿ ಇದ್ದಾರಲ್ಲ ಅವ್ರನ್ನ ಕಳಿಸಿದ್ದೀವಿ ಅಲ್ಲಿ ಹೋಗಿ ನೋಡಪ್ಪ ಏನಾಗಿದೆ ಅಂತ ನೋಡಬೇಕು ಅಂತ ಯಾಕೆ ಮರ್ಡರ್ ಆಗಿದೆ ಏನು ಕಾರಣ ಇವೆಲ್ಲ ಗೊತ್ತಿಲ್ಲ ನನಗೆ ಯಾರು ಮಾಡಿದ್ದಾರೆ ಅದಕ್ಕೆ ಕೂಡ್ಲೇ ಅಕ್ಯೂಸ್ಡ್ ಯಾರ್ಯಾರು ಆಗಲಿ ಮನುಷ್ಯನ ಪ್ರಾಣ ಭಾಳ ಮುಖ್ಯ ಅದಕ್ಕೋಸ್ಕರ ಕೂಡ್ಲೇ ಅಪರಾಧಿಗಳನ್ನು ಪತ್ತೆ ಹಚ್ಚತಕ್ಕಂಥ ಕೆಲಸ ಮಾಡಬೇಕು ಅವ್ರನ್ನ ದಸ್ತಗಿರಿ ಮಾಡಬೇಕು ಅವ್ರ ಮೇಲೆ ಕಾನೂನು ರೀತಿಯ ಕ್ರಮ ತಗೊಳ್ತಕ್ಕಂಥದ್ದು ಆಗಬೇಕು ಅಂತ ಹೇಳಿದ್ದೀನಿ ಈಗ ಪ್ರೀಪ್ಲ್ಯಾಂಡು ಪ್ರೀಪ್ಲ್ಯಾಂಡ್ ಅಲ್ವೋ ಅಂತ ಗೊತ್ತಾಗಬೇಕಲ್ಲಪ್ಪ ನಮಗೆ ಇದು ವಿಚಾರ ಗೊತ್ತಿಲ್ಲ ಇನ್ನು ಇನ್ವೆಸ್ಟಿಗೇಷನ್ ಆದಮೇಲೆ ಗೊತ್ತಾಗುತ್ತೆ ಬಿ ಜೆ ಪಿಯವರು ಯಾವಾಗಲೂ ಇಂಥ ಇನ್ಸಿಡೆಂಟ್ಗಳನ್ನೇ ಹುಡುಕ್ತಾ ಇರ್ತಾರೆ ರಾಜಕೀಯ ಮಾಡಲಿಕ್ಕೆ ಸಿ ನಾನು ಬಿ ಜೆ ಪಿಯವ್ರನ್ನ ಯಾವಾಗಲೂ ಕೂಡ ನೋಡಪ್ಪ ನಾವು ಹಿಂದೂ ಹಾಗಾದರೆ ಈಗ ಒಂದು ಹದಿನೈದು ದಿನಗಳ ಒಂದು ವಾರದ ಹಿಂದೆ ವಲ್ಗಾಮ್ನಲ್ಲಿ ನಡೀತಲ್ಲ ಅದಕ್ಕೆ ಏನು ಹೇಳ್ತಾರೆ ಆ ಪ್ರಧಾನಮಂತ್ರಿ ಹೋಗಿದ್ದಾರಾ ಇಪ್ಪತ್ತಾರು ಜನ ಸತ್ತೋದ್ರು ಹೋದರು ಉಗ್ರರು ದಾಳಿ ಮಾಡಿ ಅವ್ರ ಮೇಲೆ ಸೂಟ್ ಮಾಡಿದ್ರು ಪ್ರಧಾನಮಂತ್ರಿ ಹೋದ್ರ ಈಟ್ನಾಟ್ಯ ಫೈಲೂರ್ ಆಫ್ ದಿ ಸೆಕ್ಯೂರಿಟಿ ಸೆಕ್ಯೂರಿಟಿ ಲ್ಯಾಬ್ಸಲ್ಲಿ ಹೋಯ್ದು ಅಲ್ಲಿ ನಾನು ಕೇಳಿದೆ ನಮ್ಮ ಲೀಡ್ರೊಬ್ಬ ಹೋಗಿದ್ದ ಅಲ್ಲಿಗೆ ಕಾಶ್ಮೀರಕ್ಕೆ ಅವನು ಕೇಳಿದಾಗ ಒಬ್ಬ ಪೊಲೀಸ್ನವನಿಲ್ಲ ಒಬ್ಬ ಸೆಕ್ಯೂರಿಟಿ ಅವನಿಲ್ಲ ಯಾರೂ ಇಲ್ಲ ಅಂತಂದ್ರೆ ಏನು ಅರ್ಥ ಬಹಳಷ್ಟು ಜನ ನೂರಾರು ಜನ ಪ್ರವಾಸಿಗರು ಹೋಗ್ತಾರೆ ಅಂಥ ಸ್ಥಳದಲ್ಲಿ ಪೊಲೀಸ್ನವರು ಇರ್ಬೇಕ ಬೇಡ ಹಾಂ ಪೊಲೀಸ್ನವರೇ ಇರಲಿಲ್ಲ ಈಗ ನನಗೂ ಬೆದರಿಕೆ ಕರೆಗಳು ಬರ್ತವೆ ಏನು ಮಾಡೋಕ್ಕಾಗಲ್ಲ ಅಯ್ಯ ಅದಕ್ಕೆ ಪೊಲೀಸ್ನವ್ರ್ಗೆ ತಿಳಿಸಿದ್ದೀವಿ ಯಾರು ಬೆದಕ್ಕೆ ಬೆದರಿಕೆ ಕದರಿ ಮಾಡ್ತಾರೆ ಕರೆ ಆಗ್ತಾ ಮಾಡ್ತಾರೆ ಅವ್ರನ್ನ ಪತ್ತೆ ಹಚ್ಚಿ ಅವ್ರ ಮೇಲೆ ಕ್ರಮ ತಗೊಳ್ಳಿ ಅಂತ ಹೇಳಿದರು ಇನ್ನೂ ಬಂದಿದೆ ಹೌದು ನನಗೂ ಬಂದಿದೆ ಸರ್ ಇನ್ನೊಂದು ಸರ್ಕಾರ ಬಂದ ಮೇಲೆ ಪ್ರತಿ ಸಾರಿನೂ ಲಿಕ್ಕರ್ ಪ್ರೈಸಸ್ ಜಾಸ್ತಿ ಆಗ್ತಾಯಿದೆ ಅಂತ ಪಾಪ ಎಲ್ಲರೂ ಬೇಜಾರು ಮಾಡ್ಕೊಳ್ತಾರೆ ಹತ್ತು ಪರ್ಸೆಂಟು ಹೆಣ್ಕೊಡ್ತಾರೆ ಯಾವುದಲ್ಲ ನೋಡಿ ಯಾ ಇದು ಟೆಂಪ್ರೆನ್ಸ್ ಬೋರ್ಡ್ ಅಂತ ಇದೆ ಗೊತ್ತಾ ನಿನಗೆ ಹಾ ಪೂರ್ಣ ನಿಲ್ಸಾಗಿಲ್ಲ ಕಡಿಮೆ ಮಾಡಿ ಕುಡಿಯೋದನ್ನ ಅಂತ ಕಡಿಮೆ ಮಾಡಲಿಕ್ಕೆ ಸ್ವಲ್ಪ ಬೆಲೆ ಜಾಸ್ತಿ ಇರಲಿ ಬಿಡುತ್ತೆ